ಕರಾವಳಿಯಲ್ಲಿ ಮರಳು ತೆಗೆಯದಿದ್ರೆ ಸಮಸ್ಯೆಯಾಗ್ತಿದೆ. ಇಲ್ಲಿ ಭೌಗೋಳಿಕ ಹಿನ್ನೆಲೆ ನೋಡಿಕೊಂಡು ಜನರಿಗೆ ಬೇಕಾದ ರೀತಿಯಲ್ಲಿ ಕಾನೂನು ತರಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ ನಾಯಕ ಆಗ್ರಹಿಸಿದ್ದಾರೆ. ನಗರದ ಅಮರ್ ಜವಾನ್ ಸ್ಮಾರಕದ ಸಮೀಪ ಭಾರತೀಯ ಜನತಾ ಪಾರ್ಟಿಯ ನಗರ ಹಾಗೂ ಗ್ರಾಮಾಂತರ ಮಂಡಲದ ವತಿಯಿಂದ ಕೆಂಪುಕಲ್ಲು ಮರಳು ಸಮಸ್ಯೆಯ ಬಗ್ಗೆ ರಾಜ್ಯ ಸರ್ಕಾರದ ವೈಫಲ್ಯ ಖಂಡಿಸಿ ಜನಾಕ್ರೋಶ ಪ್ರತಿಭಟನೆಯ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕೆಂಪುಕಲ್ಲು ಮರಳು ಇಲ್ಲದೆ ಪುತ್ತೂರು ಮೆಡಿಕಲ್ ಕಾಲೇಜು ಕೆಲಸ ನಿಂತಿರಬೇಕು. ಶಾಸಕರು ತಂದಿದ್ದೇನೆ ಎನ್ನುವ ವಸತಿ ಯೋಜನೆಗಳು ನಿಂತಿವೆ ಎಂದು ವ್ಯಂಗ್ಯವಾಡಿದ ಪ್ರತಾಪ್ ಸಿಂಹ ನಾಯಕ್, ಅಕ್ಕಿ ಸಾಗಾಟದ ಲಾರಿಯ ಬಾಡಿಗೆ ನೀಡಲು, ಶಾಲಾ ಮಕ್ಕಳಿಗೂ ಶೂ ವಿತರಿಸಲು ಈ ಸರ್ಕಾರದಲ್ಲಿ ಹಣವಿಲ್ಲ. ಒಟ್ಟಿನಲ್ಲಿ ಈ ಸರ್ಕಾರ ರಾಜ್ಯವನ್ನ ದಿವಾಳಿ ಮಾಡಿದೆ ಎಂದು ಹೇಳಿದರು. ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಮಾತನಾಡಿ, ಸರ್ಕಾರ ಒಂದು ಕಡೆ ಉಚಿತ ಎಂದು ಇನ್ನೊಂದು ಕಡೆಯಿಂದ ದೋಚ್ತಾ ಇದೆ. ಕೆಂಪು ಕಲ್ಲಿನ ರಾಜಸ್ವವನ್ನ 96ರಿಂದ 285ಕ್ಕೆ ಏರಿಸಿ ಎಲ್ಲವನ್ನ ಸ್ಥಗಿತ ಮಾಡಿದೆ. ಲಾಬಿಯ ಕಾರಣಕ್ಕೆ ಕರಾವಳಿಗೆ ಪ್ರತ್ಯೇಕ ಮರಳು ನೀತಿ ಜಾರಿಗೆ ತರ್ತಾ ಇಲ್ಲ. ಬಿಜೆಪಿ ರಸ್ತೆಗೆ ಇಳಿದು ಕಾರ್ಮಿಕರ ಪರ ನಿಲ್ಲಲಿದೆ ಎಂದು ಹೇಳಿದರು. ಕಾರ್ಮಿಕರಿಗೆ ಉದ್ಯೋಗವಿಲ್ಲದೆ ಅಂಗಡಿಯವರಿಗೆ ವ್ಯಾಪಾರ ಇಲ್ಲದಂತಾಗಿದೆ. ಅಕ್ರಮಕ್ಕೆ ಬಿಜೆಪಿ ಯಾವತ್ತೂ ಬೆಂಬಲ ಸೂಚಿಸುವುದಿಲ್ಲ. ಸರ್ಕಾರ ಪರವಾನಗಿ ಪ್ರಕ್ರಿಯೆಯನ್ನ ಸರಳೀಕರಣಗೊಳಿಸಬೇಕು. ದಾಖಲೆಗಳನ್ನ ಕಾಲಮಿತಿಯಲ್ಲಿ ಪರಿಶೀಲಿಸುವ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕು ಎಂದರು. ಪುತ್ತೂರು ಶಾಸಕರ ಸುಳ್ಳು ಪುತ್ತೂರಿನಲ್ಲಿ ಸಾಕು, ಸುಳ್ಯದಲ್ಲಿ ಬೇಡ ಎಂದು ಸುಳ್ಯ ಶಾಸಕಿಯವರೇ ಹೇಳುವಷ್ಟು ಸುಳ್ಳಿನ ಕಂತಿಯನ್ನ ಬೆಳೆಸಿದ್ದಾರೆ. ಹಿಂದಿನ ಬಿಜೆಪಿ ಅವಧಿಯಲ್ಲಿ ಪುತ್ತೂರಿನಲ್ಲಿ ನಡೆದ ಅಭಿವೃದ್ಧಿಯ ಅಂಕಿ ಸಂಖ್ಯೆಗಳ ಸಮೇತ ವೇದಿಕೆಯಲ್ಲಿ ಚರ್ಚೆ ಮಾಡುವ ಎಂದು ಸಂಜೀವ ಮಠಂದೂರು ಸವಾಲನ್ನ ಹಾಕಿದರು.
ನಮ್ದು ಗೊತ್ತಲ್ಲ, ಇವರು ಗೀತಾನಂದ ಶೆಟ್ಟರ್ ಅಂತ ಅವರು.
ಕಾಂಗ್ರೆಸ್ಸಿಗೆ ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾರ್ಮಿಕರ ಬದುಕನ್ನು ಕತ್ತಲಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ.
ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇವತ್ತು ಬಡವರ, ಕೂಲಿ ಕಾರ್ಮಿಕರ, ಸಾಮಾನ್ಯ ಬಂಧುಗಳ ಇವತ್ತು ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಯಾವ ಮಟ್ಟಕ್ಕೆ ಮುಟ್ಟಿದೆ. ಆಡಳಿತವನ್ನು ಮಾಡಿದಂತಹ ಕಾಂಗ್ರೆಸ್ ಸರ್ಕಾರ ಕೇವಲ 10-12 ವರ್ಷದಲ್ಲಿ ಈ ದೇಶದ ಚಿತ್ರಣವನ್ನು ಬದಲಾಯಿಸಿ ಇಡೀ ವಿಶ್ವಕ್ಕೆ ಭಾರತವನ್ನು ತೋರಿಸಿಕೊಟ್ಟಂತಹ ಭಾರತೀಯ ಜನತಾ ಪಾರ್ಟಿಯ ಒಂದು ಅಧಿಕಾರ.
ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತಾ ಇದೀಗ ಸಭೆಯನ್ನು ಉದ್ದೇಶಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರಸನ್ನ ಮಾರ್ತಾ ಅವರು ಮಾತಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಈ ಜನದ್ರೋಹ ನೀತಿಯ ವಿರುದ್ಧ ಕಾರ್ಮಿಕ ಬಾಂಧವರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ವಿವಿಧ ಸಂಘ ಸಂಸ್ಥೆಗಳ ಬಾಂಧವರೊಂದಿಗೆ ಆಗಮಿಸಿರ್ತಕ್ಕಂಥ ಈ ಪಾದಯಾತ್ರೆಯ ಪ್ರತಿಭಟನೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ
300 ರೂಪಾಯಿಗೆ ಬೇರೆ ರಾಜ್ಯದಲ್ಲಿ ಸಿಗ್ತದಂತೆ, ಇಲ್ಲಿ 3000 ರೂಪಾಯಿ. ನನಗೆ ಪೇಪರಲ್ಲಿ ಬಂದದ್ದು ಗೊತ್ತು. 10,000 ಅಂತ ಹೇಳಿ ಆದ್ರೆ ಬಹುಶಃ ಮಾರ್ಗದಲ್ಲಿ ನಡಿಬಾರದವರು. ಆ ರೀತಿಯ ಪರಿಸ್ಥಿತಿಯನ್ನ ಜನರು ಮಾಡಬೇಕಾದಂತಹ ಅನಿವಾರ್ಯ ಸ್ಥಿತಿಯಲ್ಲಿ ನಾವಿದ್ದೇವೆ ಅಂತ ಹೇಳುವಂಥದ್ದನ್ನು ಹೇಳ್ತಾ, ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರುಗಳು ಕಟ್ಟಡ ಕಾರ್ಮಿಕರ ಪರವಾಗಿ ವಿಧಾನ ಪರಿಷತ್ನಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರುಗಳು ನಾವು ಈ ಒಂದು ಸಮಸ್ಯೆಗೆ ತಾರ್ಕಿಕ ಅಂತ್ಯ ಬರುವವರೆಗೆ ನಿಮ್ಮ ಹೋರಾಟದ ಜೊತೆಗೆ ನಾವು ಇದ್ದೇವೆ ಮತ್ತು ವಿಧಾನ ಪರಿಷತ್ತಿನಲ್ಲಿಯೂ ಇದನ್ನ ಮಾತಾಡ್ತೇವೆ ಅಂತ ಹೇಳುವಂತಹ, ನಾನು ಗ್ಯಾರಂಟಿ ಶಬ್ದ ಉಪಯೋಗ ಮಾಡುವುದಿಲ್ಲ ಪುನಃ. ಅದು ಆ ಗ್ಯಾರಂಟಿ ಅಲ್ಲ, ನಮ್ಮದು ಭರವಸೆ. ಈ ದೃಷ್ಟಿಯಲ್ಲಿ ನಿಮ್ಮ ಎಲ್ಲರ ಜೊತೆಗೆ, ಯಾಕೆಂತ ಹೇಳಿದ್ರೆ ಮನುಷ್ಯ ಗೌರವಯುತವಾಗಿ ಬದುಕುವುದಕ್ಕೆ ಇಷ್ಟಪಡ್ತಾನೆ. ಯಾರ ಸಮಸ್ಯೆ ಇದು? ಬೆಳಗಿಂದ ಸಾಯಂಕಾಲದವರೆಗೆ ರಕ್ತವನ್ನ ಬೆವರು ಮಾಡಿ ದುಡಿದು ಎರಡು ಹೊತ್ತಿನ ಊಟಕ್ಕೆ ಕೈಕಾಲು ಬಡಿಯುವಂತಹ ಕಾರ್ಮಿಕರ ಸಮಸ್ಯೆಗೆ ಇವರು ಗಮನ ಕೊಡುವುದಿಲ್ಲ ಅಂತ ಹೇಳಿ ಆದರೆ ಇನ್ನು ಯಾವ ಸಮಸ್ಯೆಗಳಿಗೆ ಗಮನ ಕೊಡ್ತಾರೆ ಅಂತ ಹೇಳುವಂಥದ್ದನ್ನು ಹೇಳ್ತಾ ಒಮ್ಮೆ ಪುನಃ ಇಲ್ಲ, ಈ ಕಡೆ ಹಳೆಬಟ್ಟೆಯೂ ಇಲ್ಲ, ಆ ಕಡೆ ಉಚಿತದ ಗ್ಯಾರಂಟಿಗಳೂ ಇಲ್ಲ, ಈ ಕಡೆ ಅಭಿವೃದ್ಧಿಗೆ ಹಣವೂ ಇಲ್ಲ. ಇಲ್ಲ, ಇಷ್ಟೊಂದು ಬೇಜವಾಬ್ದಾರಿಯುತವಾಗಿ ದಿವಾಳಿ ಅಂಚಿಗೆ ಕೊಂಡೋದಂತಹ ಸರ್ಕಾರ ಬೇರೊಂದು ಇರ್ಲಿಕ್ಕಿಲ್ಲ. ಒಂದೊಂದು ವಿಷಯದಲ್ಲಿಯೂ ಅದು ನೀವು ಮೊನ್ನೆ ನಮ್ಮ ಆಕಸ್ಮಿಕ ಗೃಹ ಮಂತ್ರಿಗಳು ಆದ ದಾರಿಯನ್ನ ಹೇಳಿರ್ತಿದ್ರೆ ಅದು ಖನಿಜದಲ್ಲಿ ಬರುವುದಿಲ್ಲ, ಮುರಕಲ್ಲು ಇಲ್ಲಿ ಬೇಕು, ಹಾಗಾಗಿ ಕಾನೂನಿನಲ್ಲಿ ಬದಲಾವಣೆಯನ್ನ ತರಬೇಕು. ಯಾರೆಲ್ಲ ಈ ಮುರಕಲ್ಲನ್ನ ತೆಗಿತೇವೆ ಅಂತೇಳಿ ಹೇಳ್ತಾರೆ ಅವರಿಗೆ ನೀವು ಪರ್ಮಿಷನ್ ಕೊಡಿ, ಕೊಡೋದಕ್ಕೆ ನಿಮಗೇನು ಸಮಸ್ಯೆ? ಹೊಯ್ಗೆದ್ದು ಹಾಗೆ ಅಲ್ಲಿ ಮೇಲ್ಗಡೆ ಉತ್ತರ ಕರ್ನಾಟಕ ಇರ್ಬೋದು, ಮೈಸೂರು ಪ್ರಾಂತ ಇರ್ಬೋದು, ಅಲ್ಲಿ ಹೊಯ್ಗೆ ತೆಗೆದ್ರೆ ತಾಪತ್ರಯ, ಇಲ್ಲಿ ಹೊಯ್ಗೆ ತೆಗೆಯದಿದ್ರೆ ತಾಪತ್ರಯ. ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಜನರಿಗೆ ಬೇಕಾದಂತಹ ರೀತಿಯಲ್ಲಿ ಕಾನೂನಿನ ಬದಲಾವಣೆಯನ್ನ ತಂದು ಕೊಡಬೇಕಾದದ್ದು ನಿಮ್ಮ ಜವಾಬ್ದಾರಿ. ಕೋರ್ಟಿನ ಹೆಸರು ಅಥವಾ ಬಹಳ ನಾವು ಸ್ಟ್ರಿಕ್ಟ್ ಅಂತೇಳಿ ಹೇಳುವಂಥದ್ದರ ನೆಪದಲ್ಲಿ ಜನರ ಹೊಟ್ಟೆಗೆ ಹೊಡೆಯುವಂಥದ್ದಲ್ಲ. ಕಾನೂನು ಇರುವಂಥದ್ದು ಜನರಿಗೆ ಗೌರವಯುತವಾದ ಬದುಕು ಬದುಕುವುದಕ್ಕೆ, ದುಡಿಯುವುದಕ್ಕೆ ಅವಕಾಶ ಮಾಡಿಕೊಡುವುದಕ್ಕೆ. ಕಾನೂನಿನಲ್ಲಿ ಏನಾದರೂ ಬದಲಾವಣೆ ತರಬೇಕು ಅಂತ ಹೇಳಿ ಆದ್ರೆ ನೀವು ಬದಲಾವಣೆಯನ್ನು ತರಬೇಕೇ ಹೊರತು ಕಾನೂನಿನ ಹೆಸರಿನಲ್ಲಿ ಜನರ ಹೊಟ್ಟೆಗೆ ಹೊಡೆಯುವಂಥದ್ದನ್ನು ಮಾಡಬಾರದು. ಇಲ್ಲಿ ತುಂಬಾ ಮಂದಿ ಇದ್ದಾರೆ. ನಾವೆಲ್ಲ 9 and 11 ಅನ್ನ ಪಂಚಾಯತ್ನಲ್ಲೇ ತೆಗೆದುಕೊಳ್ತಾ ಇದ್ದೆವು. ಅಲ್ಲಿ 300 ರೂಪಾಯಿಗೆ ಸಿಗುವ ಕಿಟ್ಟು ಈ ಸರ್ಕಾರ, ಈ ಕಾರ್ಮಿಕ ಮಂತ್ರಿ 3000 ರೂಪಾಯಿಗೆ ಬಿಲ್ ಮಾಡಿ ದುಡ್ಡು ತಗೊಂಡಿದ್ದಾರೆ. 3000 ರೂಪಾಯಿಗೆ 2700 ಒಂದು ಕಿಟ್ಟಲ್ಲಿ. ಆ ಲೆಕ್ಕಾಚಾರದಲ್ಲಿ ಪ್ರತಿಯೊಂದು ಖಾತೆಯನ್ನ ಅಥವಾ ಇಲಾಖೆಯನ್ನ ತೆಗೆದ್ರೆ ಭ್ರಷ್ಟಾಚಾರದಿಂದ ಮುಳುಗಿ ಹೋಗಿದೆ. ಭ್ರಷ್ಟಾಚಾರ ಇಲ್ಲದೆ ಕೆಲಸ ಇಲ್ಲ. ಭಾರಿ ಭಾರಿ ಮಾತನಾಡುವಂಥವರಿಗೆ ಒಮ್ಮೆ ಯೋಚನೆ ಮಾಡಿ. 14 ಬಾರಿ ಬಜೆಟ್ ಮಾಡಿದವರಿಗೆ ಈ ರೀತಿಯಲ್ಲಿ ಒಂದು ಪ್ರಾಕ್ಟಿಕಲ್ ಅಲ್ಲದ, ಅಂತ ಹೇಳಿದ್ರೆ ನಿರ್ಧಾರಕ್ಕೆ ಯೋಗ್ಯವಲ್ಲದ ರೀತಿಯಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಒಂದೇ ಕಾರಣಕ್ಕೆ ಬಸ್ಸುಗಳ ಸ್ಥಿತಿಯನ್ನ ನಾವೇನು ತಪ್ಪು ಹೇಳೋದಿಲ್ಲ. ನೀವು ಜನರಿಗೆ ಆ ಮಾತು ಕೊಟ್ಟಿದ್ದೀರಿ, ಮಾತು ಕೊಟ್ಟ ಪ್ರಕಾರ ನೀವು ಆ ಭರವಸೆಯನ್ನು ಈಡೇರಿಸಬೇಕಾದದ್ದು ನಿಮ್ಮ ಜವಾಬ್ದಾರಿ. ಆದರೆ ಆ ಜವಾಬ್ದಾರಿಯನ್ನು ನಿರ್ವಹಿಸುವಂತಹ ದೃಷ್ಟಿಯಲ್ಲಿ ಕೆಲಸ ಮಾಡುವ ನೀವು ಈಗೇನು ಮಾಡ್ತಾ ಇದ್ದೀರಿ? ಇದು ಒಂದು ಕಥೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಸ್ತಬ್ಧ ಸ್ಥಿತಿಗೆ ಬಂದಿದೆ ಅಂತ ಹೇಳುವಂಥದ್ದನ್ನ ಎಲ್ಲರೂ ಮಾತಲ್ಲಿ ಹೇಳಿದರು. ಹಾಗಾಗಿ ಸರ್ಕಾರಕ್ಕೆ ನಮ್ಮ ಧ್ವನಿ ತಲುಪಿಸುವ ದೃಷ್ಟಿಯಲ್ಲಿ ನಾನು ಹೇಳಿದ ಹಾಗೆ ಹೇಳಿ, ವಿಂಗದಾರರೇ, ವಿಧಾನಸೌಧದ ಗದ್ದುಗೆದಾರರೇ, ಕಣ್ಣು ಬಿಡಿ, ಕಿವಿಯ ಕೊಡಿ. ಆ ವೇದಿಕೆಯಲ್ಲಿರುವ ಎಲ್ಲ ಪ್ರಮುಖರೇ, ಇಲ್ಲಿ ನೆರೆದಿರುವ ಆತ್ಮೀಯರೇ, ಈ ಪ್ರತಿಭಟನೆಯಲ್ಲಿ ಯಾರೋ ನನಗೆ ನೆನಪು ಮಾಡಿದ್ರು, ಶಾಸಕರು ಕೂಡ ಇದಕ್ಕೆ ಬರಬೇಕಿತ್ತು. ಯಾಕೆಂತ ಹೇಳಿದ್ರೆ ಅವರ ಮೆಡಿಕಲ್ ಕಾಲೇಜು ಮುರಕಲ್ಲು ಇಲ್ಲದೆ ಹೊಯ್ಗೆ ಇಲ್ಲದೆ ನಿಂತಿದೆ ಅಲ್ಲಿ.
2000 ಮನೆ ಹಂಚಿದ್ದಾರೆ, ಆ ಮನೆಯು ನಿಂತಿದೆ. ಅವರು ಹಾಕಿದಂತಹ ಆ ಫ್ಲೆಕ್ಸ್ಗಳ ರಾಶಿ ನೋಡಿದರೆ ಎಲ್ಲ ಕೆಲಸವೂ ನಿಂತಿದೆ. ಯಾಕೆಂದ್ರೆ ಸರ್ಕಾರದ ಹತ್ರ ದುಡ್ಡಿಲ್ಲ. ನೀವು ಆಲೋಚನೆ ಮಾಡಿ, ಮಕ್ಕಳಿಗೆ ಧಾನ್ಯ ಅಥವಾ ಅಕ್ಕಿಯನ್ನು ಕೊಂಡು ಹೋಗುವ ಲಾರಿಯ ಬಾಡಿಗೆ ಕೊಡುವ ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ ಅಂತೇಳಿ ಆದ ಮೇಲೆ, ಮಕ್ಕಳಿಗೆ ಶೂ ಕೊಡುವ ಯೋಗ್ಯತೆ ಇಲ್ಲ ಅಂತ ಹೇಳಿ ಆದ ಮೇಲೆ ಅದನ್ನೇ ಕೊಡ್ಲಿಕ್ಕಾಗದವರು ಇನ್ನು ಏನು ಮಾಡ್ಯಾರ? ನಾನು ನೆನಪಿಸಿಕೊಳ್ಳಿಕ್ಕೆ ಅವರು ರಾಮಣ್ಣನ ಕತೆ ಹೇಳಿದರು. ರಾಮಣ್ಣನ ಕತೆ ಅಲ್ಲಿಗೆ ನಿಲ್ಲುವುದಿಲ್ಲ, ಮತ್ತೆ ಸಹ ಮುಂದುವರಿತದೆ. ಒಮ್ಮೆ ಅಕ್ಕನವರ ಹತ್ರ ಕೇಳಿ, ಗೃಹಲಕ್ಷ್ಮಿ ಬಂದು ಎಷ್ಟು ತಿಂಗಳಾಯಿತು, ಅವರಿಗೂ ಕೊಡ್ಲಿಕ್ಕೆ ಹಣ ಇಲ್ಲ. ಏನು ಭಾಷಣ, ಚುನಾವಣೆಯ ಸಂದರ್ಭದಲ್ಲಿ ಏನು ಆವೇಶ, ನನಗೂ ಫ್ರೀ, ನಿಮಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ನಿಮ್ಮ ಹೆಂಡತಿಗೂ ಫ್ರೀ ಹೇಳಿದ್ದೇ ಹೇಳಿದ್ದು. ಒಂದೆರಡು ಹೆಸರಿತ್ತು, ಒಂದೆರಡು ಹೆಸರು, ಕಾಕಾ ಪಾಟೀಲನಿಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ. ಆ ಮಹಾದೇವಪ್ಪನಿಗೆ ಅದು ನನ್ಗೆ ಗೊತ್ತಾಯ್ತು, ಅವರನ್ನು ಮಿನಿಸ್ಟರ್ ಮಾಡಿದ್ದಾರೆ. ನಾನು ವಿಧಾನ ಪರಿಷತ್ತಲ್ಲಿ ಕೇಳಿದೆ, ಈ ಕಾಕಾ ಪಾಟೀಲ್ ಯಾರು? ಇವತ್ತು ಈ ಕಾಕಾ ಪಾಟೀಲ್ ಎಲ್ಲಿ ಹೋಗಿ ಕೂತಿದ್ದಾರೆ? ಇದು ರಾಜ್ಯ ಸರ್ಕಾರದ ಪರಿಸ್ಥಿತಿ. ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳುವ ಒಂದೇ ಒಂದು ಹಪಾಹಪಿ, ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವಂತಹ ಒಂದೇ ದುರಾಸೆ. ತಪ್ಪಲ್ಲ, ರಾಜಕೀಯ ಪಕ್ಷ ಚುನಾವಣೆಯಲ್ಲಿ ನಿಲ್ಲುವುದು ಗೆಲ್ಲುವುದಕ್ಕೆ, ಅಧಿಕಾರಕ್ಕೆ ಬರುವುದಕ್ಕೆ. ಆದರೆ ಎರಡು ಸುಳ್ಳುಗಳು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದ್ರು. 2.5 ವರ್ಷ ಆಯಿತು, ಏನೇನೋ ತನಿಖೆ ನಡೆಯಿತು. ಆದರೂ ಅವರ ರಿಪೋರ್ಟಿನ ಪ್ರಕಾರವೇ ಅದು ಸುಳ್ಳು ಅಂತ ಹೇಳುವಂಥದ್ದಾಯಿತು. ಎರಡನೇದು, ಜನರಿಗೆ ಮಂಗ ಮಾಡಿದ್ದು. ದಕ್ಷಿಣ ಕನ್ನಡ ಜಿಲ್ಲೆಯವರು ಅದಕ್ಕೆ ಮಂಗ ಆಗಲಿಲ್ಲ. ಎರಡನೇದು ಈ ಫ್ರೀಗಳು. ಒಬ್ಬರು ಫ್ರೀ ಫ್ರೀ ಅಂತೇಳಿ ಹೇಳಿದ್ರೆ ಅಲ್ಲಿ ನೀವು ಇದಕ್ಕೆಲ್ಲ ಹಣ ಎಲ್ಲಿಂದ ತರ್ತೀರಿ? 40% ಅನ್ನು ನಾವು ಉಳಿಸ್ತೇವೆ, ಆ 40% ಅನ್ನೇ ಇದಕ್ಕೆಲ್ಲ ಕೊಡ್ತೇವೆ ಹೇಳಿದ್ರು. ಎಲ್ಲಿ ಹೋಯಿತು ಆ ಮಾತು? ಇವತ್ತು ಅದೇ ಕಾಂಟ್ರಾಕ್ಟ್ದಾರರು 60% 80% ಕೊಡದೆ ಕೆಲಸ ಆಗುದಿಲ್ಲ ಅಂತೇಳಿ ಹೇಳ್ತಾರೆ. ನೀವು ಮಾಡಿರುವ ಬೆಲೆ ಏರಿಕೆ ಎಷ್ಟು? ಒಂದೊಂದು ಬೆಲೆ ಏರಿಕೆಯನ್ನು ಒಮ್ಮೆ ಆಲೋಚನೆ ಮಾಡಿ.
ಈ ಕಡೆಯಿಂದ 2,000 ಕೊಟ್ಟು ಆ ಕಡೆಯಿಂದ 10,000ವನ್ನ ಪ್ರತಿಯೊಬ್ಬರಿಂದ ನೀವು ವಸೂಲಿ ಮಾಡಿದ್ದೀರಿ. ಅದು ಹಾಲಿನ ಬೆಲೆ, ವಿದ್ಯುತ್ ಬೆಲೆ, ಸ್ಟ್ಯಾಂಪ್ ಬೆಲೆ, ಯಾವುದನ್ನು ಬಿಟ್ಟಿದ್ದೀರಿ? ಕಸವನ್ನು ಸಮೇತ ಬಿಡಲಿಲ್ಲ. ಆ ಕಸ ಎಕ್ಕುವುದಕ್ಕೂ ಹೆಚ್ಚಿಗೆ ಮಾಡಿದ್ದೀರಿ. ಇವತ್ತು ಕಾರ್ಮಿಕ ಸಚಿವರು ಸೆಸ್ ಹಾಕೋದ್ರಲ್ಲಿದ್ದಾರಂತೆ. ಯಾಕೆ ಅಂತ ಹೇಳಿ ಕೇಳಿದ್ರೆ, ಕಾರ್ಮಿಕರಿಗೆ ಕೊಡುವುದಕ್ಕೆ ಎಲ್ಲದರ ಮೇಲೂ
ಗ್ಯಾರಂಟಿ ನೆಪಟ್ಟು ಏನೇ ಬಡವರ ಶೋಷಣೆ ಮಾಡ್ಕೊಂಡು ಈ ಸರ್ಕಾರ ಒಂದು ಗುಂಡಿ ಮುಚ್ಚರ ತಾಕತ್ತಿದ್ದೆ. ತಾಯಿಗೆ ಉಲ್ಲೇಖ ಮಕ್ಕಳ ಬಂಡ ಪುತ್ತೂರಿನ ಶಾಸಕರ ಕೋಟಿ ಕೋಟಿದ ಬಗ್ಗೆ ಪಾತ್ರ. ಕೊನೆ ಒಂಜಿ ಕೊಂಜವು ಒಂಜಿ ಪರಿಶಿಷ್ಟ ಜಾತಿದ ಶಾಸಕಿ ಭಾಗೀರಥಿ ಮುರಳಿಯ ಸುಳ್ಯದೊಂಜಿ ಪ್ರೆಸ್ ಮಾಡ್ಪೇರು. ಪುತ್ತೂರು ಬಂತು ಸುಳ್ಳು ಬಂದ ಯಾರು ನನ್ನ ಸುಳ್ಯದ ಬರ್ತದೆ ಸುಳ್ಳು ಬಂದೋಡ್ತೀವಿ ಬಂದ್ರೆ ಗಂಡ ದೋಷ ಬಂತು ಒಂಜಿ ಅಪ್ಪೆ ಬಂತೇರು ಕೊಂಜವು ಬಂತೇರು ಬಂಡ ಪುತ್ತೂರಿನ ಶಾಸಕರನ್ನ ಎತ್ಮಲ ಮಹಾ ಸುಳ್ಳು ಸುಳ್ಳದ ಎತ್ಮಲ್ಲ ಬಂಡಲ್ ಉಂಟು ಅನ್ನೋದಕ್ಕೆ ಯೋಚನೆ ಮಾಡ್ಕೊಂಡು ಬಂದರೆ ನಾನು ಸವಾಲು ಮಾಡೋದಿಲ್ಲ. ಬಿಜೆಪಿ ಸರ್ಕಾರ 2.5 ವರ್ಷ ಆಡಳಿತ ಮಾಡ್ತಾನ. ಒಂಜಿ ವರ್ಷ 2 ತಿಂಗಳು ವಿರೋಧ ಪಾರ್ಟಿ ಇತ್ತು. ಒಂಜಿ ವರ್ಷ ಕೊರೋನಾ ಕೋವಿಡ್ ಸಂದರ್ಭಗಳು ನಮ್ಮ ಉಸ್ಕು ಭಾರತ ಇಲ್ಲಲ್ಲಿ ಕೊಂದಿತ್ತ. ಆ 2.5 ವರ್ಷದ ಬಿಜೆಪಿದ ಅಭಿವೃದ್ಧಿ, ಇಡೀ 2.5 ವರ್ಷದ ಕಾಂಗ್ರೆಸ್ ಅಭಿವೃದ್ಧಿ ನಮ್ಮ ಒಂಜಿ ವೇದಿಕೆ ಚರ್ಚೆ ಮಾಡ್ಬೋದ. ಅಂಕಿ ಸಂಖ್ಯೆ ಸಮೇತ, ದಾಖಲೆ ಸಮೇತ ಸಂಜೆ ಮಟ್ಟ ಅಂತ ಬರ್ತಾ ವೇದಿಕೆ ದಾಖಲೆ ಕಾಂಗ್ರೆಸ್ ಬಲ ಮಾಡೋದಿಲ್ಲ. ಇಂಜಿನ ಒಂಜಿ ಶಾಸಕರ ಮೂಲರು ಮುರಳಿಂಜಿ ನಮ್ಮ ಹಿಂದೂ ಕಾಂಗ್ರೆಸ್ ಸಾಲು ಬಾರ್ದು ಫ್ಲಾಗ್ ಕೊರ್ತು ಈ ಬಿ ಕಾಂಗ್ರೆಸ್ ಸೇರ್ಪಡೆ ಆಯ್ತಾ ಅನ್ನೋ ಫ್ರೆಂಡ್ ಹೊಸ ಒಂಜಿ ಪೊಂಜೆ ಇನಿ ಆ ಒಂಜಿ ಅವಮಾನ ಮಲ್ಪಂಚಿನ ಕೆಲಸ ಪುತ್ತೂರುಡ ಒಂದು ಬಂದ್ರೆ ದಾಯಿಗೆ ಉಲ್ಲೇಖ ಬಂಡ ಬಾರಿ ನಮ್ಮ ಕಾರ್ಯಕರ್ತರಿಗೆ ಗೊತ್ತಿದ್ದಿ. ಈ ಶಾಸಕರನ್ನ ಗೋಮುಖ ಮಾತ್ರ ತೂತಾರೆ, ವ್ಯಾಘ್ರ ಮುಖ ತೂತಿಯಾರು. ಪಿಸ್ತೂಲ್ ಪತ್ರ ಟಿವಿ ನೆಟ್ಟು ಮಾತ್ರ ತೂತನ. ಅಡ ಏ ಏ ಸಾರ್ವಜನಿಕರ ಎದುರಲ್ಲ ಈಗಿನ ಒಂದು ದರ್ಪ ನಡ್ಕೊಂಡು ಬೇಕು ಉತ್ತರ ಕೊಡೋಣ ನಾವು ನಮ್ಮ ನಮ್ಮ ಮಾತ ಕರ್ತವ್ಯ. ಆ ನೆಲೆಟ್ಟು ಈ ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟದ ಮುಖಾಂತರ, ಕಾಂಗ್ರೆಸ್ ದೌರ್ಜನ್ಯದ ಮುಖಾಂತರ, ಕಾಂಗ್ರೆಸ್ ಅಪಪ್ರಚಾರವು ಉತ್ತರ ಕೊರ್ಪಂಚಿನ ಸಂಗತಿ ಈ ಪುತ್ತೂರು ಮತ್ತೊಂದು. ಸುಮಾರು ಉಂಟು, ಚಡ್ಡಿ ಉಂಟು, ಪ್ಯಾಂಟ್ ಉಂಟು, ಕ್ಯಾಂಪ್ ಉಂಟು. ಸಮಸ್ಯೆಯಲ್ಲಿ ಕಂಡ ಉಂಟು ಈ ಶಾಸಕ. ಏ ಭಾರಿ ಸಂಖ್ಯೆ ಕಟ್ಟ.
ಕಾರ್ಮಿಕರು ಸೇರ್ತಾರೆ. ಯಾವ ಒಂದು 5 ವರ್ಷ ಆಶೀರ್ವಾದ MLA ಆದಿತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಯ್ಯದ ಸಮಸ್ಯೆ ದಾಯಿ ಬರ್ತದೆ. ಏನೇ ಜೂನ್ 15 ಆಗಸ್ಟ್ ಮುಟ್ಟ CRZ ಪೊಯ್ಯದ ಪರ ಅನುಮತಿ ಇದ್ದಿ. ಒಂದು ಸರ್ಕಾರದ ಕಾನೂನು. ಬಡ ಇನಿ ಕರಾವಳಿ ಭಾಗಡು ಪೊಯ್ಯದ ಪರ ಅವಕಾಶ ಇತ್ತು. ಆಂಡ ಸುಳ್ಯೋರ್ದು ಬತ್ತಿನ ಬೀಚ್ ರೋಡ್ ಮುಟ್ಟ ಪೊಯ್ಯದ ಪರ ಅವಕಾಶ ಉಂಟು. ಅದು ಈ ಸರ್ಕಾರ ದಾಯಿಗೆ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಗೆ, ಕರಾವಳಿ ಜಿಲ್ಲೆಗೆ ಒಂದು ಮರಳ ನೀತಿ, ಪೊಯ್ಯದ ನೀತಿ ಕೊಂಡೊಂದು ಎಂದು ನೆಟ್ಟು ಬಾರಿ ಮಲ್ಲ ಲಾಬಿ ಉಂಟು. ಕಾಂಗ್ರೆಸ್ ಒಂದು ಮಲ್ಲ ಲಾಬಿ ಉಂಟು. ಆ ಲಾಬಿ ಇನಿ ಆ ಒಂಜಿ ಸ್ಯಾಂಡ್ ಪಾಲಿಸಿ ಮರಳು ನೀತಿನ ದಕ್ಷಿಣ ಕನ್ನಡ ಜಿಲ್ಲೆಗೆ ಇನಿ ಕಾಂಗ್ರೆಸ್ ಸರ್ಕಾರ ಕೊಟ್ಟುದು. ಇದೇ ಆ ಪೊಯ್ಯ ಪ್ರಕೃತಿದತ್ತವಾದ ಬರ್ಪಣವು ಪಶ್ಚಿಮ ಘಟ್ಟದ ಆ ಒಂಜಿ ನೇತ್ರಾವತಿ, ಕುಮಾರಧಾರ, ಪಯಸ್ವಿನಿ ಬೇತೆ ಬೇತೆ ಸುತ್ತ ಮುಖಾಂತರ ಆ ಪೊಯ್ಯ ಇಲ್ಲಿ ಬರ್ತದೆ. ಇನಿ ಉಪ್ಪಿನಂಗಡಿ ಭಾಗದ ಗೊತ್ತಾವು ಆ ಪೊಯ್ಯ ದತ್ತು ಈನಾಡ ಅಲ್ಲಿ ಬಲ ಆರ್ಪಣು. ಸುಂದರ ಪೂಜಾರಿ ಪೊಯ್ಯ ದತ್ತು ಈನಾಡ ಬಲ ಬರ್ಪಣು. ಅವು ದಿಡ್ಡಾದಂತ ಪರಿವರ್ತನೆ ಆಪಣು. ಮೂಲ ಪೊಯ್ಯ ದಪ್ಪನೆ ಅನಿವಾರ್ಯ. ಆ ಪೊಯ್ಯ ದಪ್ಪನೆ ಸರ್ಕಾರದ 10 15 ನಿಯಮ. ದಾಯಕಿನ ಗ್ರಾಮ ಪಂಚಾಯತ್ ಕೊರ್ರ ಸಾಧ್ಯ ಇಜ್ಜಿ. ದಾಯಕೊಂಜಿ ತಹಸೀಲ್ದಾರ್ AC ಕೊರ್ರ ಪರ್ಮಿಟ್ ಕೊರ್ರ ಅವಕಾಶ ಇಜ್ಜಿ. ಘಟ್ಟದ ಮಿತ್ತದ ಆ ಒಂಜಿ ನಿಯಮಲ ದಕ್ಷಿಣ ಕನ್ನಡ ಜಿಲ್ಲೆದ ನಿಯಮಲ ಈ ಒಂಜೇ ದಾಯಕ ಮಲ್ಪೊಡು. ನನ್ನ ಬಗ್ಗೆ ಬಹುಶಃ ನಮ್ಮ ವಿಧಾನ ಪರಿಷತ್ ಸದಸ್ಯರು ಎಲ್ಲಂಜಿ ವಿಧಾನ ಪರಿಷತ್ ಎಲ್ಲ ಪಾತ್ರ. ಆ ಸರ್ಕಾರದ ನಿಯಮಗಳು ಇನ್ನು ವಿರೋಧಿ ಸಪ್ಪಂಚಿನ ಸಂಘಟನೆ ನಾವು ಮಂತೊಂದುಲ್ಲ ಸಪ್ಪಂಚಿನ ಒಂಜಿ ವಸ್ತು ಅವು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಸೇರಂಚಿನ ಬಂದ್ಪಡೇರು ವೈಜ್ಞಾನಿಕವಾದ NITಗೆ ತಗೊಂಡು ರಿಪೋರ್ಟ್ ಕೊಡ್ತೇವೆ. ಪ್ರತಾಪೇರ ದಾಯ ಕೊಡ್ತೇವೆ ಪಂಡ ಒವ್ವೇ ಒಂಜಿ ಖನಿಜ ಲವಣಾಂಶ ಒಂಜಿ ಮಣ್ಣಡು 20% ಕಮ್ಮಿ ಇತ್ತು ನಂದ. ಇನಿ ಆ ಕೆಂಪು ಕಲರ್ ಟಿಪ್ಪು ನಾವು ಅಲ್ಯೂಮಿನಿಯಂ ಬಾಕ್ಸೈಟ್ ಅವು 20% ಕಮ್ಮಿ ಉಂಟು, 17% ಉಂಟು ಅಂತ ಖನಿಜ ಭೂ ಮತ್ತು ಗಣಿ ಇಲಾಖೆ ಒಂದು ರಿಪೋರ್ಟ್ ಕೊಡ್ತೇವೆ. ಅಣ್ಣ ಇನಿ ಸರ್ಕಾರ ಅವು ಗಣಿ ಇಲಾಖೆ ಸೇರಂದು ಅಂತ ಅದಕ್ಕೆ ನಿಯಂತ್ರಣ ಮಾಡುವಂತ ಸಂಗತಿ ಮಾಡ್ತಾನೆ. ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ಈ ಕೆಂಪು ಕಲ್ಲು ದೆಪ್ಪನ ದಾಯಕ ಬಂಡ ಅಲ್ಲಿ ಕೃಷಿ ಮಲ್ಪರ ಅಂದು ಅವು ಬಂಜರು ಭೂಮಿ ಐನ 4 ಮೀಟರ್ ಗುಂಡಿ ಮಾಡ್ತದೆ, ಮಣ್ಣು ಎತ್ತದೆ, ಮಣ್ಣು ಅದು ಕೃಷಿ ಮಲ್ಪಡುವುದು ಅಂತ ನಿಯಮ.
ಈ ಸರ್ಕಾರ ಐಕೆ ಒಂಜಾತ ರಾಯಲ್ಟಿ ಬಂದಂಚಿನ ಸಂಗತಿ, ಬೇರೆ ಬೇರೆ ಟ್ಯಾಕ್ಸ್ ಬಂದಂಚಿನ ಸಂಗತಿ ಉಂಟು. ಪ್ರಸನ್ನ ಮಾಡ್ತಾರೆ ಬಂದೇರು ಮೂಲು ಒಂಜಿ ಟನ್ನಿಗೆ ಸ್ವಲ್ಪ ರೂಪಾಯಿ ದುಮ್ಮು ಪಾಡೊಂದಿತ್ತು. ಈತ ಕಾಂಗ್ರೆಸ್ ಸರ್ಕಾರ ಖಜಾನೆ ಖಾಲಿ ಆಗ್ತದೆ ಮಲ್ಪನೆ ಒಂದು ಉದಾಹರಣೆ. ಆ ಸ್ವಲ್ಪ ರೂಪಾಯಿನ 285 ರೂಪಾಯಿ ಬರ್ತದೆ, 285 ರೂಪಾಯಿ ಬರ್ತದೆ. ಸ್ವಲ್ಪ ತಾಜಿ ಓಲು 285 ಓಲು. ಇನ್ನು ಸುಮಾರು 30 ರೂಪಾಯಿ ಒರಿಯ ಕಲ್ಲದಿ ಕೊಂದಿತ್ತು ನಂಡ ಅವು ಸುಮಾರು 52 ರೂಪಾಯಿ ಮಿತ್ತು ಒರಿಯನ ಇಲ್ಲಡೆ ಬೋರ್ಗ ಕಲ್ಲದ ಕಾಸ್ಟ್ ಆಗುದು. ಏರೆಗೆ ಹೊರೆ, ಏರೆಗೆ ಹೊರೆ, ಮೂಲ ಕುಲನಂಚಿನ ಮಾಂತ ಬಂದಲೇಗೆ ಹೊರೆ, ಆ ಕಾರ್ಮಿಕರಿಗೆ ಈ ಹೊರೆ. ಈ ಕೆಲಸ ಇನಿ ಕಾಂಗ್ರೆಸ್ ಸರ್ಕಾರ ಬಂತು. ಐನ ಪರಿಣಾಮ ಇನಿ ಕಲ್ಲದ ಕೋರೆ ಬಂದಾತದೆ, ಪೊಯ್ಯ ಬಂದಾತದೆ, ಅವು ರಡ್ಡೆ ಬಂದ ಹಿಡ್ದಾತ ನಮ್ಮ ಬಟ್ಟಾಲಿಗೆ ಪೂರ್ವ ನುಪ್ಪುಲ ಬಂದಾತ. ಈ ಕಾಂಗ್ರೆಸ್ ಸರ್ಕಾರದ ಈ ಒಂದು ಅರಾಜಕತೆ, ಈ ಒಂದು ನಿಯಮ, ಈ ಒಂದು ತೆರಿಗೆಲು ಇನಿ ಆ ಬಡವರಿಗೆ ಈ ಒಂದು ಶಾಪವಾದ ಪರಿಣಾಮ ಆಗ್ತದೆ. ಆ ಶಾಪ ಪರಿಣಾಮ ಶಾಮ ವಿಮುಕ್ತಿ ಆವಡು ಐಕ್ಯಮಾಡದ ಮೈ ಸೇರ್ದಮ್ಮಲು ಅಪಯಣ್ಣ. ಇಂದು ಸಾಂಕೇತಿಕ ಅರ್ಥ. ಇಂದು ದುಮ್ಮದ ದಿನಟ್ಟು ಒಂದು ಉಗ್ರ ರೂಪಗಳ ಹೊರಪಾರ ಯಾರು ಪಂತರತ ಏ ಸಿದ್ದರಾಮಯ್ಯ ಒಂದು ಕ್ಯಾಬಿನೆಟ್ ಸಚಿವರು ಬಂದಿರು, ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಆವು, ಜನಕ್ಕಲ ಕ್ರಾಂತಿ ಮಲ್ಪೇರೆ, ಕಾಂಗ್ರೆಸ್ ಶಾಸಕರೇ ಕಾಂಗ್ರೆಸ್ ಮಂತ್ರಿನಾಗಲ ಕ್ರಾಂತಿ ಮಲ್ಪನಂತೆ ಜನಕ್ಕಲೇ ಕ್ರಾಂತಿ ಮಲ್ಪೇರು ಸಂದೇಶ ಕೊಡುತ್ತೆ ಪಾತ್ರ. ಜೈ ಹಿಂದ್.